ಎವ್ರಿವನ್, 55ನೇ ಪ್ರಶ್ನೆಯನ್ನ ನೋಡೋಣ. ಕಬ್ಬಿಣದ ಮೊಳೆಯು ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಮುಳುಗಿದಾಗ ಯಾವ ರೀತಿಯ ರಾಸಾಯನಿಕ ಕ್ರಿಯೆ ನಡೆಯುತ್ತದೆ? ಏಕೆ? ಈ ರಾಸಾಯನಿಕ ಕ್ರಿಯೆಗೆ ಸಮತೋಲಿತ ರಾಸಾಯನಿಕ ಸಮೀಕರಣವನ್ನು ಬರೆಯಿರಿ. ಸೊ ನಾವು ಯಾವಾಗ ಕಬ್ಬಿಣದ ಮೊಳೆಯನ್ನ ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಮುಳುಗಿಸ್ತೀವೋ ಅಲ್ಲಿ ಕಬ್ಬಿಣದ ಕ್ರಿಯಾಶೀಲತೆ ತಾಮ್ರದ ಕ್ರಿಯಾಶೀಲತೆಗಿಂತ ಜಾಸ್ತಿ ಇರುತ್ತೆ. ಹಾಗಾಗಿ ಕಬ್ಬಿಣ ಏನ್ ಮಾಡತ್ತೆ? ತಾಮ್ರದ ಸ್ಥಾನಪಲ್ಲಟವನ್ನ ಮಾಡತ್ತೆ ಮತ್ತು ಕಬ್ಬಿಣದ ಸಲ್ಫೇಟ್ ಉಂಟಾಗ್ತಾ ಇರತ್ತೆ. ಹಾಗಾಗಿ ನಾವೇನ್ ನೋಡಬಹುದು ಇಲ್ಲಿ? ರಾಸಾಯನಿಕ ಕ್ರಿಯೆ ನಡೆಯೋದು ಏನಾಗಿರತ್ತೆ? ಸ್ಥಾನಪಲ್ಲಟ ಕ್ರಿಯೆಯನ್ನ ನೋಡಬಹುದು. ಯಾಕೆ ಅಂತ ಕೇಳಿದ್ರೆ ಕಬ್ಬಿಣದ ಕ್ರಿಯಾಶೀಲತೆ ತಾಮ್ರದ ಕ್ರಿಯಾಶೀಲತೆಗಿಂತ ಜಾಸ್ತಿ ಇರೋದಕ್ಕೆ ಕಬ್ಬಿಣ ತಾಮ್ರದ ಸ್ಥಾನಪಲ್ಲಟವನ್ನ ಮಾಡ್ತಾ ಇರತ್ತೆ. ಹಾಗೆ ಇಲ್ಲಿ ರಾಸಾಯನಿಕ ಕ್ರಿಯೆಗೆ ಸಮತೋಲಿತ ಸಮೀಕರಣವನ್ನ ಬರೆಯಿರಿ ಅಂತಾನೂ ಕೇಳಿದ್ದಾರೆ. ಸೊ ಇಲ್ಲಿ ಕೆಳಗಡೆಗೆ ಕೊಟ್ಟಿರೋದು ಇದು ರಾಸಾಯನಿಕ ಸಮೀಕರಣವಾಗಿದೆ, ಸಮತೋಲಿತ ರಾಸಾಯನಿಕ ಸಮೀಕರಣ. ಆಯ್ತಾ? ಸಮತೋಲಿತ ರಾಸಾಯನಿಕ ಸಮೀಕರಣ ಆಗಿದೆ. ಇದು ಮೂರನ್ನು ನಾವು ಬರಿಬೇಕಾಗಿರತ್ತೆ ಮಕ್ಕಳೇ.